ರಾಜ್ಯದಲ್ಲಿ ಸಿಎಂ ಸ್ಥಾನ ಖಾಲಿ ಇಲ್ಲ, ನಾನೀಗ ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದೀನಿ, ಐದು ವರ್ಷವೂ ನಾನೇ ಸಿಎಂ ಆಗಿರ್ತೀನಿ, ಯಾವ ಅಧಿಕಾರ ಹಸ್ತಾಂತರದ ಒಪ್ಪಂದವೂ ಆಗಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಎಲೆಕ್ಷನ್ನಂತೆ ಎರಡ್ ಸಾವಿರದ ಇಪ್ಪತ್ತೆಂಟರ ಎಲೆಕ್ಷನ್ನಲ್ಲೂ ಕೂಡ ನನ್ನ ನೇತೃತ್ವದಲ್ಲೇ ಚುನಾವಣೆ ನಡೆಯುತ್ತೆ. ಸಿಎಂ ಆಗ್ಬೇಕು ಅಂತ ಯಾರೇ ಆಸೆ ಇಟ್ಕೊಂಡಿದ್ರು ಅದೇನ್ ತಪ್ಪೇನಿಲ್ಲ. ಅಂತಿಮವಾಗಿ ಹೈಕಮಾಂಡ್ ಏನ್ ಹೇಳುತ್ತೋ ಅದಕ್ಕೆ ನಾನೂ ಬದ್ಧ, ಡಿಕೆ ಶಿವಕುಮಾರ್ ಕೂಡ ಬದ್ಧ. ಇದು ಹೊಸ ದೆಹಲಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಕಿದ ಗುಟುರು.
ಮತ್ತೆ ಸಂದ ಸಮಯ ಹತ್ರಕ್ಕೆ ಬರ್ತಾ ಎರಡು ಎರಡೂವರೆ ವರ್ಷ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಪುನಃ ಪುನಃ ಚರ್ಚೆಗೆ ಬರ್ತಾ ಇದೆ.
ಎರಡೂವರೆ ವರ್ಷ ಆಗ್ತಾ ಇರೋದ್ರಿಂದ ಸ್ವಾಭಾವಿಕವಾಗಿ ಅದು ಪ್ರಶ್ನೆಗಳು ಬರ್ತವೆ. It doesn't ಮೀನ್ ಆ ಥರ ಒಪ್ಪಂದ ಆಗಿದೆ ಅಂತ ಅಲ್ಲ, ಅಲ್ವಾ? ಹ್ಮ್? ಮತ್ತೆ ಹಂಗಿದ್ರೆ ನಾನು ಮೊನ್ನೆ ಹೇಳಿದೆ, ನಾನು ಐದು ವರ್ಷ ಪೂರ್ವ ನಾನೇ ಇರ್ತೀನಿ ಅಂತ. ಯಾಕೆ ಹೇಳ್ತಿದ್ದೆ?
ಇಷ್ಟೆಲ್ಲ ಆದಮೇಲೆ ಸಿದ್ದರಾಮಯ್ಯನವರೇ ಐದು ವರ್ಷ ಸಿಎಂ ಆಗಿರ್ತಾರೆ ಅನ್ನುವಂಥ ವಿಚಾರ ಕೆಲವರಿಗೆ ಅರಗಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಪವರ್ ಶೇರಿಂಗ್ ಆಗೇ ಆಗತ್ತೆ, ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತ ಅನೇಕ ಶಾಸಕರು ಆಸೆ ಇಟ್ಕೊಂಡಿದ್ರು. ಸಿದ್ದರಾಮಯ್ಯನವರು ತಮ್ಮ ಮಾತಿನಲ್ಲಿ ಈ ಶಾಸಕರ ಬೆಂಬಲದ ಬಗ್ಗೆ ಕೂಡ ಮಾತಾಡಿದ್ದಾರೆ. ಡಿಕೆ ಶಿವಕುಮಾರ್ ಪರವಾಗಿ ಒಂದಿಬ್ರು ಶಾಸಕರು ಸಿಎಂ ಆಗ್ಲಿ ಅವರು ಅಂತ ಹೇಳಿರಬಹುದು ಅನ್ನೋ ನಿಟ್ಟಿನಲ್ಲಿ ಹೇಳಿದ್ದಾರೆ ಅನ್ನೋದಾದ್ರೆ, ಹೆಚ್ಚಿನ ಶಾಸಕರ ಬೆಂಬಲ ಅವರಿಗಿಲ್ಲ ಅನ್ನೋದು ಕೂಡ ಇಲ್ಲಿ ಸ್ಪಷ್ಟವಾಗುತ್ತೆ. ಇದು ಡಿಕೆ ಬಣದ ಅಸಮಾಧಾನ ಜಾಸ್ತಿ ಆಗೋ ಹಾಗೆ ಮಾಡಿದೆ. ಈ ನಡುವೆ ಕಾಂಗ್ರೆಸ್ನಲ್ಲಿ ನಂಬರ್ ಗೇಮ್ ಲೆಕ್ಕಾಚಾರ ನಡೀತಾ ಇದೆ. ಅಂದ್ರೆ ಸಿದ್ದರಾಮಯ್ಯನವ್ರು ಹೇಳ್ತಿದ್ದಾರೆ ಒಂದಿಬ್ರು ಮೂರು ಜನ ಶಾಸಕರು ಹೇಳಿರ್ಬೋದು ಅವ್ರು ಸಿಎಂ ಆಗ್ಲಿ ಅಂತ ಅನ್ನೋದಾದ್ರೆ, ಕೇವಲ ಒಂದಿಬ್ರು ಮೂವರು ಮಾತ್ರ ಹಾಗಾದ್ರೆ ಡಿಕೆ ಪರವಾಗಿದ್ದಾರಾ? ಸಿದ್ದರಾಮಯ್ಯನವರ ಪರವಾಗಿ ಎಷ್ಟು ಜನ ಶಾಸಕರು ಇದ್ದಾರೆ? ಡಿಕೆ ಶಿವಕುಮಾರ್ ಪರವಾಗಿ ಎಷ್ಟು ಶಾಸಕರಿದ್ದಾರೆ? ಯಾರ್ಯಾರು ತಟಸ್ಥ ಬಣದಲ್ಲಿದ್ದಾರೆ? ಹಾಗೆ ಮಿನಿಸ್ಟರ್ಗಳ ಸಪೋರ್ಟ್ ಯಾರಿಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಲೆಕ್ಕಾಚಾರ ನಡೀತಾ ಇದೆ. ಹೀಗಿರುವಾಗ ಮೊದಲಿಗೆ ಡಿಕೆ ಶಿವಕುಮಾರ್ ಪರ ಎಷ್ಟು ಜನ ಶಾಸಕರು ಬೆಂಬಲಕ್ಕೆ ನಿಲ್ತಾರೆ ಅಂದ್ರೆ ಡಿಕೆ ಶಿವಕುಮಾರ್ ಸಿಎಂ ಆಗಬೇಕು ಅಂತ ಆಸೆ ಇಟ್ಕೊಂಡ ಶಾಸಕರು ಯಾರ್ಯಾರು ಅಂತ ಹೇಳೋದಾದ್ರೆ, ಎನ್ ಎ ಹ್ಯಾರಿಸ್ ಶಾಂತಿನಗರ ಕ್ಷೇತ್ರದ ಶಾಸಕ, ಪುಲಕೇಶಿ ನಗರದ ಎಸ್ ಪಿ ಶ್ರೀನಿವಾಸ್, ಮಾಗಡಿಯ ಎಚ್ ಸಿ ಬಾಲಕೃಷ್ಣ, ಕಾರವಾರದ ಸತೀಶ್ ಸೈಲ್, ನಂಜನಗೂಡಿನ ದರ್ಶನ್ ಧ್ರುವ ನಾರಾಯಣ, ಚಾಮರಾಜದ ಕೆ ಹರೀಶ್ ಗೌಡ, ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್, ಅಥಣಿಯ ಲಕ್ಷ್ಮಣ ಸವದಿ, ಸಾಗರದ ಬೇಳೂರು ಗೋಪಾಲಕೃಷ್ಣ, ಭದ್ರಾವತಿಯ ಬಿಕೆ ಸಂಗಮೇಶ್, ಮದ್ದೂರಿನ ಕದಲೂರ್ ಉದಯ್, ಮಂಡ್ಯದ ರವಿ ಗಣಿಗ, ಕೊಡಗಿನ ಮಂಥರ್ಗೌಡ, ಶ್ರೀರಂಗಪಟ್ಟಣದ ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡ, ಗುಬ್ಬಿಯ ಎಸ್ಆರ್ ಶ್ರೀನಿವಾಸ್, ರಾಣಿಬೆನ್ನೂರು ಶಾಸಕ ಪ್ರಕಾಶ್ ಕೋಳಿವಾಡ, ಚನ್ನಗಿರಿಯ ಬಸವರಾಜ್ ಶಿವಗಂಗಾ, ಜಗಳೂರಿನ ಡಿಜಿ ಶಾಂತನಗೌಡ, ಹಾನಗಲ್ನ ಶ್ರೀನಿವಾಸ್ ಮಾನೆ, ಪುತ್ತೂರಿನ ಅಶೋಕ್ ರೈ, ಕುಣಿಗಲ್ನ ಎಚ್ ಡಿ ರಂಗನಾಥ್, ಬಾಗೇಪಲ್ಲಿಯ ಎಸ್ಎಸ್ ಸುಬ್ಬಾರೆಡ್ಡಿ, ಶೃಂಗೇರಿಯ ರಾಜೇಗೌಡ, ಮೂಡಿಗೆರೆಯ ಶಾಸಕಿ ನಯನಾ ಮೋಟಮ್ಮ, ಚಿಕ್ಕಮಗಳೂರಿನ ಎಚ್ ಡಿ ತಮ್ಮಯ್ಯ, ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡ, ನೆಲಮಂಗಲದ ಶ್ರೀನಿವಾಸಯ್ಯ, ಆನೇಕಲ್ನ ಬಿ ಶಿವಣ್ಣ, ಸಿಂಧನೂರಿನ ಹಂಪನಗೌಡ ಬಾದರ್ಲಿ, ಮೊಳಕಾಲ್ಮೂರಿನ ಎನ್ವೈ ಗೋಪಾಲಕೃಷ್ಣ ಹಾಗೂ ಶಿರಸಿಯ ಭೀಮಣ್ಣ ನಾಯಕ್. ಇವರೆಲ್ಲ ಡಿಕೆ ಪರವಾಗಿ ನಿಲ್ಲುವಂತ ಶಾಸಕರು ಅಂತ ಹೇಳಬಹುದು. ಅಂದ್ರೆ ಮೂವತ್ತರಿಂದ ಮೂವತ್ತೊಂದು ಶಾಸಕರು ಡಿಕೆ ಶಿವಕುಮಾರ್ ಪರ ನಿಲ್ಲೋದಾದ್ರೆ ಸಿದ್ದರಾಮಯ್ಯನವರ ಪರವಾಗಿ ನಿಲ್ಲುವಂತ ಶಾಸಕರು ಯಾರ್ಯಾರು? ಚಿಕ್ಕೋಡಿಯ ಶಾಸಕ ಗಣೇಶ್ ಹುಕ್ಕೇರಿ, ಕುಡಚಿಯ ಮಹೇಂದ್ರ ತಮ್ಮಣ್ಣನವರ್, ಬೆಳಗಾವಿ ಉತ್ತರದ ಆಸಿಫ್ ಸೇಠ್, ಕಿತ್ತೂರಿನ ಬಾಬಾ ಸಾಹೇಬ್ ಪಾಟೀಲ, ಬೈಲಹೊಂಗಲದ ಮಹಾಂತೇಶ ಕೌಜಲಗಿ, ಸವದತ್ತಿಯ ವಿಶ್ವಾಸ ವೈದ್ಯ, ರಾಮದುರ್ಗದ ಅಶೋಕಪಟ್ಟಣ, ಬೀಳಗಿಯ ಜೆಪಿ ಪಾಟೀಲ್, ಬಾದಾಮಿಯ ಭೀಮಾಸೇನ ಚಿಮ್ಮನಕಟ್ಟಿ, ಬಾಗಲಕೋಟೆಯ ಎಚ್ವೈ ಮೇಟಿ, ಹುನಗುಂದದ ವಿಜಯಾನಂದ ಕಾಶಪ್ಪನವರ್, ಮುದ್ದೇಬಿಹಾಳ ಶಾಸಕ ಸಿಎಸ್ ನಾಡಗೌಡ, ನಾಗಠಾಣದ ಶಾಸಕ ವಿಠಲ ಕಡಕದೊಂಡ, ಇಂಡಿಯಾ ಯಶವಂತರಾಯಗೌಡ ಪಾಟೀಲ, ಸಿಂಧಗಿಯ ಅಶೋಕ್ ಮನಗೂಳಿ, ನವಲಗುಂದದ ಎನ್ಎಚ್ ಕೋನರೆಡ್ಡಿ, ಹುಬ್ಬಳ್ಳಿ ಧಾರವಾಡ ಪೂರ್ವದ ಪ್ರಸಾದ್ ಅಬ್ಬಯ್ಯ, ರೋಣ ಕ್ಷೇತ್ರದ ಶಾಸಕ ಜಿಎಸ್ ಪಾಟೀಲ, ಹಿರೇಕೆರೂರಿನ ಯುಬಿ ಬಣಕಾರ, ಅಫ್ಜಲ್ಪುರದ MY Patil, ಜೇವರ್ಗಿಯ ಡಾಕ್ಟರ್ ಅಜಯ್ ಸಿಂಗ್, ಕಲಬುರಗಿಯ ದಕ್ಷಿಣ ಕ್ಷೇತ್ರದ ಅಲ್ಲಮಪ್ರಭು ಪಾಟೀಲ, ಆಳಂದ ಶಾಸಕ ಬಿಆರ್ ಪಾಟೀಲ, ಸುರಪುರದ ರಾಜಾ ವೆಂಕಟಪ್ಪ ನಾಯಕ, ಯಾದಗಿರಿಯ ಚನ್ನಾರೆಡ್ಡಿ ಪಾಟೀಲ ತನ್ನೂರು, ಮಾನ್ವಿಯ ಹಂಪಯ್ಯ ನಾಯ್ಕ, ಮಸ್ಕಿಯ ಬಸನಗೌಡ ತುರ್ವಿಹಾಳ, ಯಲಬುರ್ಗಾದ ಬಸವರಾಜರಾಯರೆಡ್ಡಿ, ಕಂಪ್ಲಿಯ ಗಣೇಶ್, ಕೊಪ್ಪಳದ ರಾಘವೇಂದ್ರ ಹಿಟ್ನಾಳ್, ಸಿರಗುಪ್ಪದ ಬಿಎಂ ನಾಗರಾಜ್, ಬಳ್ಳಾರಿ ಗ್ರಾಮೀಣ ಭಾಗದ ಶಾಸಕ ನಾಗೇಂದ್ರ, ಬಳ್ಳಾರಿ ನಗರ ಶಾಸಕ ಭರತ್ ರೆಡ್ಡಿ, ಸಂಡೂರಿನ ಅನ್ನಪೂರ್ಣ ತುಕಾರಾಂ, ತರೀಕೆರೆಯ ಜಿಎಚ್ ಶ್ರೀನಿವಾಸ್, ಕಡೂರಿನ ಕೆಎಸ್ ಆನಂದ್, ಶಿಗ್ಗಾವಿಯ ಯಾಸೀರ್ ಅಹಮದ್ ಖಾನ್ ಪಠಾಣ್, ಚಳ್ಳಕೆರೆಯ ಟಿ ರಘುಮೂರ್ತಿ, ಹೊಸದುರ್ಗದ ಬಿಜಿ ಗೋವಿಂದಪ್ಪ, ದಾವಣಗೆರೆಯ ದಕ್ಷಿಣ ಕ್ಷೇತ್ರದ ಶಾಸಕ ಶಾಮನೂರು ಶಿವಶಂಕರಪ್ಪ, ಮಾಯಕೊಂಡದ ಕೆಎಸ್ ಬಸವಂತಪ್ಪ, ವಿಜಯನಗರದ ಎಚ್ವಿ ಗವಿಯಪ್ಪ, ಕೂಡ್ಲಿಗಿಯ ಎನ್ಟಿ ಶ್ರೀನಿವಾಸ್, ಪಾವಗಡದ ಎಚ್ವಿ ವೆಂಕಟೇಶ್, ಶಿರಾದ ಟಿಬಿ ಜಯಚಂದ್ರ, ಅರಸೀಕೆರೆಯ ಕೆಎಂ ಶಿವಲಿಂಗಯ್ಯ, ಬಂಗಾರಪೇಟೆಯ ಶಾಸಕ ಎನ್ವೈ ನಾರಾಯಣಸ್ವಾಮಿ, ಶಿವಾಜಿನಗರದ ರಿಜ್ವಾನ್ ಅರ್ಷದ್, ಕೊಳ್ಳೇಗಾಲದ ಎಆರ್ ಕೃಷ್ಣಮೂರ್ತಿ, ಗುಂಡ್ಲುಪೇಟೆಯ ಗಣೇಶ್ ಪ್ರಸಾದ್, ಚಾಮರಾಜನಗರದ ಪುಟ್ಟರಂಗಶೆಟ್ಟಿ, ಕೃಷ್ಣರಾಜನಗರದ ಡಿ ರವಿಶಂಕರ್, ಎಚ್ಡಿ ಕೋಟೆಯ ಅನಿಲ್ ಚಿಕ್ಕಮಾದು, ಗೋವಿಂದರಾಜನಗರ ಕ್ಷೇತ್ರದ ಶಾಸಕ ಪ್ರಿಯಾ ಕೃಷ್ಣ, ವಿಜಯನಗರದ ಎಂ ಕೃಷ್ಣಪ್ಪ, ಮಳವಳ್ಳಿಯ ಪಿಎಂ ನರೇಂದ್ರ ಸ್ವಾಮಿ, ವಿರಾಜಪೇಟೆಯ ಎಸ್ ಪೊನ್ನಣ್ಣ, ಕೋಲಾರ ಕ್ಷೇತ್ರದ ಕೊತ್ತೂರು ಮಂಜುನಾಥ್ ಹಾಗೂ ಶಿವಲಿಂಗೇಗೌಡ ಅರಸೀಕೆರೆ ಕ್ಷೇತ್ರದ ಶಾಸಕ. ಇವರೆಲ್ಲ ಅಂದ್ರೆ ಐವತ್ತೈದರಿಂದ ಅರವತ್ತಕ್ಕೂ ಹೆಚ್ಚು ಶಾಸಕರು ಸಿದ್ದರಾಮಯ್ಯನವರ ಪರವಾಗಿ ನಿಲ್ತಾರೆ. ಇದರಲ್ಲಿ ತಟಸ್ಥ ಬಣದಲ್ಲಿ ಗುರುತಿಸ್ಕೊಂಡಿರೋರು ಯಾರ್ಯಾರು ಅಂದ್ರೆ ಅಂದ್ರೆ ಡಿ ಕೆ ಪರವಾಗಾದ್ರೂ ಆಗಿರಬಹುದು, ಸಿದ್ದರಾಮಯ್ಯನವರ ಕಡೆಗಾದ್ರೂ ಆಗಿರಬಹುದು. ತಟಸ್ಥ ನಿಲುವು ಇವರದ್ದು. ಅದರಲ್ಲಿ ಧಾರವಾಡದ ವಿನಯ್ ಕುಲಕರ್ಣಿ, ರಾಯಚೂರು ಗ್ರಾಮಾಂತರದ ಬಸನಗೌಡ ದದ್ದಲ್, ಬ್ಯಾಡಗಿಯ ಬಸವರಾಜ ಶಿವಣ್ಣನವರ್, ಕಲಬುರಗಿ ಉತ್ತರದ ಖನೀಜಾ ಫಾತಿಮಾ, ಕಾಗವಾಡದ ರಾಜು ಕಾಗೆ, ಹಳಿಯಾಳದ ಆರ್ ವಿ ದೇಶಪಾಂಡೆ, ತಿಪಟೂರಿನ ಕೆ ಷಡಕ್ಷರಿ, ಚಿಕ್ಕಬಳ್ಳಾಪುರದ ಪ್ರದೀಪ್ ಈಶ್ವರ್, ಮಾಲೂರಿನ ಕೆವೈ ನಂಜೇಗೌಡ, ಕೆಜಿಎಫ್ನ ರೂಪಕಲಾ ಎಂ, ನರಸಿಂಹರಾಜ ಕ್ಷೇತ್ರದ ತನ್ವೀರ್ ಸೇಠ್, ಚಿತ್ರದುರ್ಗದ ಕೆಸಿ ವೀರೇಂದ್ರ ಹಾಗೆ ಚನ್ನರಾಯಪಟ್ಟಣದ ಶಾಸಕ ಸಿಪಿ ಯೋಗೀಶ್ವರ್. ಇಷ್ಟು ಮಂದಿ ತಟಸ್ಥ ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ. ಇನ್ನು ಮಿನಿಸ್ಟರ್ಗಳಲ್ಲೂ ಕೂಡ ಕೆಲವರು ಸಿದ್ದರಾಮಯ್ಯನವರ ಪರವಾಗಿದ್ದಾರೆ, ಡಿಕೆ ಪರವಾಗಿದ್ದಾರೆ. ಅಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ನಿಲ್ಲುವಂತಹ ಮಿನಿಸ್ಟರ್ಸ್ ಯಾರ್ಯಾರು ಅಂತ ಅಂದ್ರೆ Byrathi Suresh, Krishna Byregowda, doctor H C Mahadevappa, Zameer Ahmed Khan, K J George, Dinesh Gundu Rao, K N Rajanna, doctor G Parameshwar, S S Mallikarjuna, doctor M C Sudhakar, K Venkatesh, Rahim Khan, Shivaraj Tangadagi, Eshwar Khandre, Satish Jarkiholi, R B Timmapur, Santosh Lad ಹಾಗೇನೆ ಎಂ ಬಿ ಪಾಟೀಲ್. ಇನ್ನು ಇನ್ನು ಡಿ ಕೆ ಶಿವಕುಮಾರ್ ಪರ ನಿಲ್ಲುವಂತಹ ಮಂತ್ರಿಗಳು ಯಾರ್ಯಾರು ಅಂತ ನೋಡೋದಾದ್ರೆ ಡಿ ಸುಧಾಕರ್, ಮಧು ಬಂಗಾರಪ್ಪ, ಮಂಕಾಳ ವೈದ್ಯ, ಲಕ್ಷ್ಮಿ ಹೆಬ್ಬಾಳ್ಕರ್, ಶಿವಾನಂದ ಪಾಟೀಲ್ ಹಾಗೇನೆ ಚಲುವರಾಯಸ್ವಾಮಿ. ಮಿನಿಸ್ಟರ್ಗಳಲ್ಲೂ ಕೂಡ ತಟಸ್ಥ ಬಣ ಅಂತ ಇದೆ. ಅದರಲ್ಲಿ Priyank Kharge, H K Patil, K H Muniyappa, Ramalinga Reddy, Sharanabasappa Gowda Darshanapur, doctor Sharanaprakasha Patil ಹಾಗೇನೆ ಬೋಸರಾಜು ಅಂತ ಹೇಳಬಹುದು. ಇಲ್ಲಿ ಹೆಚ್ಚಿನ ಬೆಂಬಲ ಡಿ ಕೆಗಿಂತ ಸಿದ್ದರಾಮಯ್ಯನವರಿಗೆ ಸಿಗ್ತಾ ಇದೆ ಅನ್ನೋದು ಗಮನಿಸಬೇಕಾಗಿರೋ ವಿಚಾರ. ಈ ಆತ್ಮವಿಶ್ವಾಸದಲ್ಲೇ ಸಿದ್ದರಾಮಯ್ಯನವರು ಅಂಜದೆ ಅಳುಕದೆ ನಾನೇ ಐದು ವರ್ಷ ಸಿಎಂ ಆಗಿರೋದು ಗ್ಯಾರಂಟಿ ಅಂತ ಹೇಳಿದ್ದಾರೆ. ಇಲ್ಲಿ ಮುಖ್ಯವಾಗಿ ಸಿದ್ದರಾಮಯ್ಯನವರು ಕೆಲವು ತಿಂಗಳ ಹಿಂದೆ ಅಷ್ಟೇ ಡಿ ಕೆ ಶಿವಕುಮಾರ್ ಯಾವ ರೀತಿ ತಂತ್ರಗಾರಿಕೆಯನ್ನ ಯೂಸ್ ಮಾಡಿದ್ರೋ ಅದೇ ರೀತಿಯಲ್ಲಿ ರಿವರ್ಸ್ ಹೊಡೆದಿದ್ದಾರೆ ಡಿ ಕೆ ಶಿವಕುಮಾರ್ಗೆ. ಇದು ಸಿದ್ದರಾಮಯ್ಯನವರ ರಾಜಕೀಯ ಚಾಣಾಕ್ಷತನ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನ ತೋರಿಸುತ್ತೆ. ಯಾಕೆಂದ್ರೆ ಈ ಹಿಂದೆ ನ್ಯಾಷನಲ್ ಮೀಡಿಯಾ ಒಂದಕ್ಕೆ ಸಂದರ್ಶನ ಕೊಟ್ಟಿದ್ರು ಡಿ ಕೆ ಶಿವಕುಮಾರ್ ಅವರು. ಆ ಸಂದರ್ಭದಲ್ಲಿ ಪವರ್ ಶೇರಿಂಗ್ ಬಗ್ಗೆ ಮಾತನಾಡಿದ್ರು. ಇದು ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಸಂಚಲನಕ್ಕೆ ಕಾರಣ ಆಗಿತ್ತು. ಆಗಲಿಂದ ಮುಖ್ಯಮಂತ್ರಿ ಬದಲಾವಣೆ ಅನ್ನೋ ವಿಚಾರ ಶುರುವಾಗಿದ್ದು. ಸೊ ಉದ್ದೇಶಪೂರ್ವಕವಾಗಿಯೇ ಡಿ ಕೆ ಶಿವಕುಮಾರ್ ಈ ಹೇಳಿಕೆಯನ್ನ ಕೊಟ್ಟಿದ್ರು ಅಂತಾನೂ ಹೇಳಲಾಗ್ತಾ ಇತ್ತು. ಈಗ ಸಿದ್ದರಾಮಯ್ಯನವರು ಕೂಡ ಅದೇ ತಂತ್ರಗಾರಿಕೆಯನ್ನ ಬಳಸ್ಕೊಂಡಿರೋದನ್ನ ಗಮನಿಸಬಹುದು. ದೆಹಲಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ವಿರೋಧಿ ಪಡೆಗೆ ರಿವರ್ಸ್ ಯಾವ ರೀತಿ ಹೊಡೆದ್ರು ಇಲ್ಲೇ ಕಾಣುತ್ತೆ. ಡಿ ಕೆ ಶಿವಕುಮಾರ್ ಅವರಂತೆ ಸಿದ್ದರಾಮಯ್ಯನವರು ಕೂಡ ದೆಹಲಿಯಲ್ಲಿ ಇದ್ಕೊಂಡು ನ್ಯಾಷನಲ್ ಮೀಡಿಯಾ ಜೊತೆಗೆ ಸಂದರ್ಶನ ಮಾಡುವಾಗ ಪವರ್ ಶೇರಿಂಗ್ ಮಾತುಕತೆ ನಡೆದಿಲ್ಲ, ಪೂರ್ಣಾವಧಿಗೆ ನಾನೇ ಸಿಎಂ ಅಂತ ಹೇಳಿದ್ದಾರೆ. ಅದರಲ್ಲೂ ಹೈಕಮಾಂಡ್ ರಾಹುಲ್ ಗಾಂಧಿ ಭೇಟಿಗೂ ಮುನ್ನವೇ ಸಿದ್ದರಾಮಯ್ಯನವರು ಕೊಟ್ಟಿರೋ ಈ ಹೇಳಿಕೆ ವಿರೋಧಿ ಬಣಕ್ಕೆ ಬಿಸಿ ಮುಟ್ಟಿಸಿದೆ. ಅಂದು ಡಿಸಿಎಂ ಬಳಸ್ಕೊಂಡಿದ್ದು ನ್ಯಾಷನಲ್ ಮೀಡಿಯಾಗಳನ್ನ. ಈಗ ಸಿದ್ದರಾಮಯ್ಯನವರು ಕೂಡ ರಾಷ್ಟ್ರ ಮಟ್ಟದಲ್ಲಿ ಸಂದೇಶ ಹೋಗಬೇಕು, ಜೊತೆಗೆ ಹೈಕಮಾಂಡ್ಗೂ ಇದರ ಬಿಸಿ ಮುಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಈ ರಾಜಕೀಯ ತಂತ್ರಗಾರಿಕೆಯನ್ನ ಮಾಡಿರೋದು ಸ್ಪಷ್ಟವಾಗಿ ಕಾಣಿಸುತ್ತೆ.
ಮತ್ತೆ ಸಂದ- ಸಮಯ ಹತ್ರಕ್ಕೆ ಬರ್ತಾ ಎರಡು ಎರಡೂವರೆ ವರ್ಷ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಪುನಃ ಪುನಃ ಚರ್ಚೆಗೆ ಬರ್ತಾ ಇದೆ.
ಎರಡೂವರೆ ವರ್ಷ ಆಗ್ತಾ ಇರೋದ್ರಿಂದ ಸ್ವಾಭಾವಿಕವಾಗಿ ಅದು ಪ್ರಶ್ನೆಗಳು ಬರ್ತವೆ. It doesn't mean ಆ ಥರ ಒಪ್ಪಂದ ಆಗಿದೆ ಅಂತ ಅಲ್ಲ, ಅಲ್ವಾ? ಹ್ಮ್? ಮತ್ತೆ ಹಂಗಿದ್ರೆ ನಾನು ಮೊನ್ನೆ ಹೇಳಿದೆ, ನಾನು ಐದು ವರ್ಷ ಪೂರ ನಾನೇ ಇರ್ತೀನಿ ಅಂತ. ಯಾಕೆ ಹೇಳ್ತಿದ್ದೆ? ಹ್ಮ್ ಕುರ್ಚಿ ಖಾಲಿ ಇದೆಯಾ ಈಗ? ಚೀಫ್ ಮಿನಿಸ್ಟರ್ ಕುರ್ಚಿ ಖಾಲಿ ಇದೆಯಾ? ಮತ್ತೆ ಯಾಕೆ ಚರ್ಚೆ ನಡೀತದೆ? ನೀವು ಯಾಕೆ ಸ್ಪೆಕ್ಯುಲೇಷನ್ಗಳನ್ನ, ಈ ಗಾಳಿ ಸುದ್ದಿಗಳನ್ನೆಲ್ಲ ಮಾಡ್ತಾ ಇದ್ದೀರಿ ನೀವು? ಹ್ಮ್
ಅಲ್ಲ, ನಿಮ್ಮ ಪಕ್ಷದ ಕೆಲವು ಶಾಸಕರೇ ಆ ರೀತಿ
ಅಲ್ಲ, ನಮ್ಮ ಶಾಸಕರು
ಅಲ್ಲ
ಹೇಳ್ತಾ ಇದ್ದಾರೆ.
ಅವರ ಅಭಿಪ್ರಾಯ ಪಾಪ ಅಭಿಮಾನದಿಂದ ಪ್ರೀತಿಯಿಂದ ಹೇಳ್ತಾರೆ ಕೆಲವರು.
ಸರ್, ಕೆಲವರು ಸಚಿವರೇ ಸೆಪ್ಟೆಂಬರ್ ಕ್ರಾಂತಿ ಅಂತಾರೆ.
ಈವನ್ ಡಿ ಕೆ ಶಿವಕುಮಾರ್ ಬೆಂಬಲಿಸುವಂತ ಶಾಸಕರೇ
ಈಗ ಕೇಳಪ್ಪ, ಇಲ್ಲಿ one or two M L S ಅವ್ರು ಮುಂದುವರಿ, ಅವರು ಚೀಫ್ ಮಿನಿಸ್ಟರ್ ಆಗ್ಬೇಕು ಅಂತ ಹೇಳ್ತಾರೆ ಅವರ ಅಭಿಮಾನಿಗಳು.
ಆಗ್ಬೇಕು.
ನಮಗೆ ನನಗೂ ಕೂಡ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಮುಂದುವರಿಬೇಕು ಅಂತ ಕೆಲವರು ಹೇಳ್ತಾರೆ. ಇದು ಪಾರ್ಟಿ ಡಿಸಿಷನ್ ಅಲ್ಲ, ಅವರು ವೈಯಕ್ತಿಕವಾಗಿ ಹೇಳ್ತಾರೆ, ಪಾರ್ಟಿ ಡಿಸಿಷನ್ ಅಲ್ಲ. ಪಾರ್ಟಿ ಡಿಸಿಷನ್ ಏನು ತಗೊಳ್ಳ ಹೈಕಮಾಂಡ್ ಅವ್ರು ಏನ್ ತಗೋತಾರೆ ಅದಕ್ಕೆ both of us will be abiding.
ಇಲ್ಲಿ ಸಿದ್ದರಾಮಯ್ಯನವರ ಸಂದರ್ಶನದಲ್ಲಿ ಒಂದು ವಿಚಾರ ಅಬ್ಸರ್ವ್ ಮಾಡಲೇಬೇಕು. ಪೂರ್ಣಾವಧಿಗೆ ನಾನೇ ಸಿಎಂ ಅಂತ ಹೇಳಿದ್ದಾರೆ, ಹಾಗೆ ಡಿ ಕೆ ಶಿವಕುಮಾರ್ ಅವರಿಗೆ ಶಾಸಕರ ಬೆಂಬಲ ಇಲ್ಲ ಅಂತಾನೂ ಹೇಳಿದ್ದಾರೆ ಅನ್ನೋದಾದ್ರೆ ಇದು ಎಲ್ಲವೂ ಮುಂಚಿತವಾಗೇ ನಿಯೋಜಿತವಾಗಿದ್ದಂತಹ ಪ್ಲಾನ್ ಅಂತಾನೂ ಹೇಳಲಾಗ್ತಾ ಇದೆ. ಈ ಮೂಲಕ ಸಿದ್ದರಾಮಯ್ಯನವರು ಒಂದು ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಶಾಸಕರ ಅಭಿಪ್ರಾಯ ಸಂಗ್ರಹದಂತಹ ತಾಲೀಮಿಗೆ ಇತಿಶ್ರೀ ಹಾಡಿದ್ದಾರೆ. ಹೈಕಮಾಂಡ್ಗೆ ಪರೋಕ್ಷ ಬೆದರಿಕೆ ಹಾಕೋದ್ರ ಮುಖಾಂತರ ಪದತ್ಯಾಗ ಇಲ್ಲ ಅನ್ನೋ ನೇರ ಸಂದೇಶ ರವಾನಿಸಿದ್ದಾರೆ. ಅಧಿಕಾರ ತ್ಯಾಗದ ಪರಿಸ್ಥಿತಿ ಎದುರಾದ್ರೆ ಹಸ್ತಾಂತರ ಪ್ರಕ್ರಿಯೆ ಸುಲಭ ಅಲ್ಲ ಅನ್ನೋದನ್ನು ತಿಳಿಸಿದ್ದಾರೆ. ಸರ್ಕಾರದ ಮೇಲೆ ಅನಿಶ್ಚಿತತೆಯ ಕರಿನೆರಳು ಬೀಳದ ಹಾಗೆ ಕಾಪಾಡಿಕೊಳ್ಳೋದು, ಶಾಸಕರ ಸಂಖ್ಯಾಬಲ ವೃದ್ಧಿ ಮಾಡಿಕೊಳ್ಳೋದು, ಡಿಕೆ ಶಿವಕುಮಾರ್ಗೆ ಶಾಸಕರ ಬೆಂಬಲ ಇಲ್ಲ ಅಂತ ಹೇಳೋ ಮೂಲಕ ಹೈಕಮಾಂಡ್ಗೆ ಮನವರಿಕೆ ಮಾಡಿದ್ದಾರೆ.
In assembly election also. Sir, today you are going to meet uh, Mister Rahul Gandhi with D K Shivakumar sir.
No, he has not given any appointment to me. I sought an appointment to meet Rahul Gandhi ji today.
So far, no information.
You are sitting C M in Karnataka. Any vacancy for C M post in Karnataka, you will continue for five years?
No, <laughs> D K Shivakumar himself said it that there is no vacancy of Chief Minister post.
Thank you, sir.
My
ಒಟ್ನಲ್ಲಿ ಸಿದ್ದರಾಮಯ್ಯನವರ ಆತ್ಮವಿಶ್ವಾಸದ ಹಿಂದೆ ಇಷ್ಟೆಲ್ಲ ಕಾರಣಗಳು ಕೂಡ ಇದೆ, ಶಾಸಕರ ಬೆಂಬಲ ಕೂಡ ಇದೆ. ಹಾಗಾಗೇನೆ ಐದು ವರ್ಷ ನಾನೇ ಸಿಎಂ ಅಂತ ಘಂಟಾಘೋಷವಾಗಿ ಹೇಳ್ಕೊಂಡಿದ್ದಾರೆ. ಮುಂದೆ ಡಿ ಕೆ ಶಿವಕುಮಾರ್ ಏನ್ ಮಾಡ್ತಾರೆ? ಸದ್ಯಕ್ಕಂತೂ ಮೌನದ ಮೊರೆ ಹೋಗಿದ್ದಾರೆ. ಸೈಲೆಂಟ್ ಆಗಿ ಇತ್ಕೊಂಡು ಕಾದು ನೋಡೋ ತಂತ್ರಕ್ಕೆ ಮೊರೆ ಹೋಗ್ತಾರಾ? ಕಾದು ನೋಡ್ಬೇಕು.